ಎಲ್ಲೆಲ್ಲೂ nikhil kumaraswamy ಪಾದಯಾತ್ರೆಯ ಉದ್ದಕ್ಕೂ ನಿಖಿಲ್ ಕುಮಾರಸ್ವಾಮಿಯ ಭಾವಚಿತ್ರ. ಮೈಸೂರು ಪಾದಯಾತ್ರೆಯಲ್ಲಿ ಮತ್ತೆ ಮೈತ್ರಿ ನಾಯಕರ ಮುನಿಸು ಸ್ಫೋಟಗೊಂಡಿದೆ. ಪಾದಯಾತ್ರೆಯಲ್ಲೇ ಬಹಿರಂಗಗೊಳ್ತು ಅಸಮಾಧಾನಗಳು, ಅತೃಪ್ತ ಮಾತುಗಳು. channapattana ticket ವಿಚಾರದಲ್ಲಿ cp yogeshwar ಅಸಮಾಧಾನಗೊಂಡಿದ್ದಾರೆ. channapattana ticket ಬೇಕೇ ಬೇಕು ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಬಹಿರಂಗ ಸಮಾವೇಶದಲ್ಲಿ ಕಾಣಿಸಿಕೊಳ್ತಾ ಇಲ್ಲ cp yogeshwar. ಹಾಗಾದ್ರೆ cpy ಗೆ ಏನಾಗಿದೆ? ಪಾದಯಾತ್ರೆಯ ಮಾರ್ಗದಲ್ಲೂ ಕೂಡ ಕಾಣಿಸ್ತಿಲ್ಲ ಯೋಗೇಶ್ವರ್ ಫ್ಲೆಕ್ಸ್ಗಳು. ಎಲ್ಲೆಲ್ಲೂ ನಿಖಿಲ್ ಭಾವಚಿತ್ರ, ಎಲ್ಲೆಲ್ಲೂ ನಿಖಿಲ್ಗೆ ಜೈಕಾರ ಝೇಂಕಾರ ಘೋಷಣೆಗಳು ಮೊಳಗ್ತಾ ಇದೆ. ಆದ್ರೆ ಬಿಜೆಪಿ ಪಡೆಯಲ್ಲೂ ಕೂಡ ಕಾಣಿಸಿಕೊಂಡು ಹೆಜ್ಜೆ ಹಾಕ್ತಾ ಇಲ್ಲ ಯೋಗೇಶ್ವರ್. hdk ಭಾಷಣದ ವೇಳೆ ಸಿಪಿ ಯೋಗೇಶ್ವರ್ಗೆ ಟಿಕೆಟ್ ನೀಡಿ ಎಂದು ಘೋಷಣೆ. ಇಷ್ಟಕ್ಕೆ ಸಿಟ್ಟಾಗಿದ್ರು ಕೇಂದ್ರ ಸಚಿವ hd kumaraswamy. ಚನ್ನಪಟ್ಟಣದಲ್ಲಿ ಏನಾಗ್ತಿದೆ ಗೊತ್ತಿದೆ, ಸುಮ್ನಿರಿ ಎಂದು ಗದರಿದ್ದ hd kumaraswamy, ಕೇಂದ್ರ ಸಚಿವ ಕುಮಾರಸ್ವಾಮಿ ಮಗನಿಗೆ ಶತಾಯಗತಾಯ ಟಿಕೆಟ್ ಕೊಡಿಸಲೇಬೇಕೆಂದು hdk ಪಣ ತೊಟ್ಟಿದ್ದಾರೆ, ಜಿದ್ದಿಗೆ ಬಿದ್ದಿದ್ದಾರೆ. hdk ನಡೆಯಿಂದ ಗರಂ ಆಗಿದ್ದಾರೆ cp yogeshwar. ಹಾಗಾಗಿ ಅಸಮಾಧಾನ ಸ್ಫೋಟಗೊಳ್ತಾ ಈಗ ಪಾದಯಾತ್ರೆಯಲ್ಲೂ ಕೂಡ ಗೈರಾಗೋ ಮೂಲಕ cp yogeshwar ಅಸಮಾಧಾನ.
ಪಾದಯಾತ್ರೆಯ ಉದ್ದಕ್ಕೂ ಕೂಡ hd kumaraswamy ಮತ್ತು ಕುಮಾರಸ್ವಾಮಿಯ ಮಗನ ಫೋಟೋಗಳು ಕಾಣಿಸಿಕೊಳ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿಯ ಪರ ಘೋಷಣೆಗಳು, ಜೇಂಕಾರಗಳು ಎಲ್ಲವೂ ಕೇಳಿಸ್ಕೊತಾ ಇದೆ. ಆದ್ರೆ cp yogeshwar ಶಾರೀರಿಕವಾಗಿ ಗೈರಾಗಿದ್ರ ಕಾರಣ ಅಲ್ಲಿ cp yogeshwar ಕಾಣಿಸ್ಕೊಳ್ತಾ ಇಲ್ಲ. ಬಿಜೆಪಿಯ ಸಭೆಗಳಲ್ಲಿ ಇತ್ತೀಚೆಗೆ cp yogeshwar ಕಾಣಿಸ್ಕೊತಾ ಇಲ್ಲ. ಪಾದಯಾತ್ರೆ ಎನ್ನುವಂತಹ ಮಹಾರಹ ರಣಕಹಳೆಯನ್ನ ಮೊಳಗಿಸಿದೆ ಜೆಡಿಎಸ್ ಬಿಜೆಪಿ. ಆದ್ರೆ cp yogeshwar ಕಾಣಿಸ್ಕೋಬೇಕಾಗಿತ್ತಲ್ಲ. ಚನ್ನಪಟ್ಟಣದಲ್ಲಿ ಕ್ಷೇತ್ರ ತೆರವಾಗಿರೋದ್ರಿಂದಾಗಿ ಬೈ ಎಲೆಕ್ಷನ್ ಇದೆ. ಆ ಬೈ ಎಲೆಕ್ಷನ್ಗೆ ಚನ್ನಪಟ್ಟಣದಲ್ಲಿ ನನಗೆ ಟಿಕೆಟ್ ಬೇಕು, ನಾನು ಜೆಡಿಎಸ್ ಸಿಂಬಲ್ ನಲ್ಲಿ ನಿಂತುಕೊಳ್ಳೋದಿಲ್ಲ ಅಂತ ಹಠಕ್ಕೆ ಬಿದ್ದವರ ಹಾಗೆ ಬಿಜೆಪಿ ಸಿಂಬಲ್ ನಲ್ಲಿ ನಾನು ನಿಂತ್ಕೋತೀನಿ ಅಂತ ಇದೇ cp yogeshwar ಹೇಳ್ಕೊಂಡಿದ್ರು. ಅದಾದ ಬಳಿಕ ಯಾವಾಗ ಪಾದಯಾತ್ರೆಯ ಉಸ್ತುವಾರಿಯನ್ನ ಪ್ರೀತಮ್ ಗೌಡಗೆ ಕೊಡ್ತೀವಿ ಅನ್ನುವಂತಹ ಒಂದು ಸುದ್ದಿ ಹರಿದಾಡ್ತೋ ತಕ್ಷಣ hd kumaraswamy ಮುನಿಸ್ಕೊಂಡ್ರು. ಎಲ್ಲೋ ಒಂದು ಕಡೆ ಜಿ ಟಿ ದೇವೇಗೌಡರು, ಎಲ್ಲೋ ಒಂದು ಕಡೆ hd kumaraswamy ಪಾದಯಾತ್ರೆಯಿಂದ ದೂರ ಉಳ್ಕೋತಿದಾರಾ, ಜೊತೆಗೆ ಮೈತ್ರಿ ಸರ್ಕಾರದಲ್ಲಿ ಬಿರುಕು ಕಾಣಿಸ್ಕೊಳ್ತಾ ಇದೆಯಾ, ಈ ತರಹದ ಗುಸುಗುಸು ಪಿಸು ಪಿಸು ಕೂಡ ಕೇಳಿ ಬರ್ತಾ ಇತ್ತು. ಆಗ ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು ಒಂದು ಸಂಧಾನ ಸಭೆಯನ್ನ ಮಾಡ್ತಾರೆ. ಅದರಲ್ಲಿ ಬಿ ವೈ ವಿಜಯೇಂದ್ರ ಕೂಡ ಪಾಲ್ಗೊಳ್ತಾರೆ. ಇನ್ನು Pralhad Joshi, B Y Vijayendra H D ಕುಮಾರಸ್ವಾಮಿಯನ್ನ ಮನವೊಲಿಸೋದ್ರಲ್ಲಿ ಯಶಸ್ಸು ಕಾಣ್ತಾರೆ. ಅದಾದ ಬಳಿಕ hd kumaraswamy ಮತ್ತೆ ಮೈತ್ರಿಯೊಂದಿಗೆ ಗಟ್ಟಿಯಾಗಿ ನಿಂತ್ಕೊಂಡ್ರು. ಪಾದಯಾತ್ರೆಗೆ ಸಂಪೂರ್ಣವಾದಂತಹ ಬೆಂಬಲವನ್ನ ಕೊಡೋ ರೂಪದಲ್ಲಿ ಮಾತುಗಳು ಕೂಡ ಕೇಳಿಬಂತು. ಜೊತೆ ಜೊತೆಗೆ ಎಚ್ ಡಿ ಕುಮಾರಸ್ವಾಮಿಯು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ರು. ಎಚ್ ಡಿ ದೇವೇಗೌಡರ ಕುಟುಂಬಕ್ಕೆ ವಿಷ ಉಣಿಸಿದಂತಹ ವ್ಯಕ್ತಿತ್ವಕ್ಕೆ ನೀವು ಪಾದಯಾತ್ರೆಯಲ್ಲಿ ಸ್ಥಾನ ಕೊಡ್ತೀರಿ, ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಕೊಡ್ತೀರಿ, ಇನ್ನು ಪಾದಯಾತ್ರೆಯ ಉಸ್ತುವಾರಿಯನ್ನು ಕೂಡ ನೀವು ಪ್ರೀತಮ್ ಗೌಡಗೆ ಕೊಡ್ತೀರಿ ಅನ್ನೋದಾದ್ರೆ ನಾವ್ಯಾಕೆ ನಿಮಗ್ ಬೇಕು? ದಳಪತಿಗಳ ಮುನಿಸು ಸ್ಫೋಟಗೊಂಡಿತ್ತು. ಅದಾದ ಬಳಿಕ ಎಲ್ಲಾ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ಮಟ್ಟದ ಕೆಲ ನಾಯಕರು ಅಲ್ಲೊಂದು ಸಂಧಾನ ಸಭೆ ಮಾಡ್ತಾರೆ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ಬೆನ್ನಲ್ಲೇ ಮತ್ತೊಂದು ವಿಶೇಷ ಸ್ಥಾನಮಾನಕ್ಕೆ ಕಂಟಕ ಎದುರಾಗಿದೆ. ವಕ್ಫ್ ಬೋರ್ಡ್ಗಳ ವಿಶೇಷ ಸ್ಥಾನಮಾನ ರದ್ದತಿಗೆ ಮೋದಿ ಸರ್ಕಾರ ನಿರ್ಧಾರ ಮಾಡಿಕೊಂಡಿದೆ.
ಎಸ್, ದೇಶದಲ್ಲಿ ತ್ರೀ ಸೆವೆಂಟಿ ರದ್ದತಿ ಆಯಿತು. ಈಗ ವಕ್ಫ್ ಬೋರ್ಡಿಗೆ ಕೈ ಹಾಕ್ತಾ ಇದ್ದಾರೆ ಮೋದಿ ಸರ್ಕಾರ. ಅಲ್ಪಸಂಖ್ಯಾತರನ್ನ ತುಳಿಯೋ ಪ್ರಯತ್ನನ ಕಾಂಗ್ರೆಸ್ ಸಹಿಸೋದಿಲ್ಲ ಅಂತ ಕಾಂಗ್ರೆಸ್ ನಾಯಕರೇ ಹೇಳ್ಕೊತಾ ಇದ್ದಾರೆ. ಈ ಬಗ್ಗೆ ಮೇಜರ್ ಅಪ್ಡೇಟ್ಸ್. ವಕ್ಫ್ ಕಾನೂನಿನ ತಿದ್ದುಪಡಿ ಮಾಡಿದ್ರೆ ಸಹಿಸಲ್ಲ ಎಂದ ಕಾಂಗ್ರೆಸ್, ಒಂದು ಬಾರಿ ವಕ್ಫ್ ಆದ್ರೆ ಅದನ್ನ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ನಸೀಂ ಖಾನ್ ಕೂಡ ವ್ಯಕ್ತಪಡಿಸಿದ್ರು. ವಕ್ಫ್ ತಿದ್ದುಪಡಿಗೆ ತಂದ್ರೆ ಮುಸ್ಲಿಮರ ಸುಲಿಗೆ ಮಾಡಿದಂತೆ ಎಂದು ಓವೈಸಿ, ಅಸದುದ್ದೀನ್ ಓವೈಸಿ. ಹಾಗಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಕಾನೂನಿಗೆ ನಲವತ್ತಕ್ಕೂ ಹೆಚ್ಚು ತಿದ್ದುಪಡಿ ತರುವಂತಹ ಪ್ರಯತ್ನ ಮೋದಿ ಸರ್ಕಾರದಿಂದ ಆ ತರಹದ ಒಂದು ನಿರ್ಣಯಕ್ಕೆ, ನಿರ್ಧಾರಕ್ಕೆ ಬರಲಾಗಿದೆ ಎನ್ನುವಂತಹ ಮಾತಿಗೆ ಈಗಾಗಲೇ ಏನು ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಅಸದುದ್ದೀನ್ ಓವೈಸಿ ಈ ಕುರಿತು ಒಂದು ವೇಳೆ ವಕ್ಫ್ ಬೋರ್ಡ್ ಅನ್ನ ತಿದ್ದುಪಡಿ ಮಾಡಿದ್ದೇ ಆದಲ್ಲಿ ಅದು ನೀವು ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರ ಹಣವನ್ನ ಸುಲಿಗೆ ಮಾಡಿದಂತೆ ಎನ್ನುವಂತಹ ಅರ್ಥದಲ್ಲಿ ಮಾತನಾಡಿದ್ರು. ಇನ್ನು ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರು ಕೂಡ ಇದನ್ನ ನಖಶಿಖಾಂತವಾಗಿ ಖಂಡಿಸ್ತಾ ಇದ್ದಾರೆ. ಜೊತೆಗೆ ಕೇಂದ್ರದ ಮೈತ್ರಿ ಮೈತ್ರಿ ಸರ್ಕಾರದಲ್ಲಿ ಈ ಎರಡು ಮೈತ್ರಿ ಪಕ್ಷದ ನಾಯಕರುಗಳು ಇದನ್ನ ಒಪ್ಪಿಕೊಳ್ಳೋದಕ್ಕೆ ತಯಾರಿದಾರಾ, ಈ ಅರ್ಥದಲ್ಲಿಯೂ ಕೂಡ ಚರ್ಚೆಯಾಗ್ತಾ ಇದೆ. ನಾಯ್ಡು ಒಂದು ಅರ್ಥದಲ್ಲಿ ಮುಸ್ಲಿಮರನ್ನ ಓಲೈಸಿಕೊಂಡೇ ಅಧಿಕಾರಕ್ಕೆ ಬಂದಿರತಕ್ಕಂತಹದ್ದು. ಹಾಗಿರುವಾಗ ಅವರು ಇದಕ್ಕೆ ಸಮ್ಮತಿ ಕೊಡ್ತಾರಾ ಎನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿರ್ತಕ್ಕಂತಹದ್ದು. ಮತ್ತೊಂದು ಕಡೆ ಇದರ ವಿರುದ್ಧ ಈ ಈ ನಿರ್ಧಾರ ಒಂದು ವೇಳೆ ಪ್ರಾಯೋಗಿಕವಾಗಿ ಬಂದ್ರೆ ಇಲ್ಲಿನ ದೇಶದ ಅಲ್ಪಸಂಖ್ಯಾತರು ಕೂಡ ತಿರುಗಿ ಬೀಳ್ತಾರೆ ಈ ಒಂದು ನಿರ್ಧಾರದ ವಿರುದ್ಧ. ಜೊತೆಗೆ ಕಾಂಗ್ರೆಸ್ ಈ ಬಾರಿ ಪಾರ್ಲಿಮೆಂಟ್ನಲ್ಲಿ ತೊಂಬತ್ತೊಂಬತ್ತು ಎಂಪಿಗಳಿದ್ದಾರೆ. ಸೊ ಹಾಗಾಗಿ ಈ ನಿರ್ಣಯಕ್ಕೆ ನಖಶಿಖಾಂತವಾದಂತಹ ಖಂಡನೆಗಳು ಕೂಡ ಪಾರ್ಲಿಮೆಂಟ್ನಲ್ಲಿ ಎದುರಾಗಬಹುದು. ಇವೆಲ್ಲದರ ನಡುವೆ ಒಂದು ವೇಳೆ ಮೋದಿ ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದ್ದೇ ಆದಲ್ಲಿ ಅದು ದೊಡ್ಡ ಸಾಹಸ, ಅದು ದೊಡ್ಡ ಸರ್ಕಸ್, ಅದು ದೊಡ್ಡ ರಿಸ್ಕ್ ಎನ್ನುವಂತಹ ಅರ್ಥದಲ್ಲಿ ಈಗ ದೇಶದ ರಾಜಕೀಯ ವಲಯದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗೆ ಚರ್ಚೆಯಾಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಕಾನೂನಿಗೆ ನಲವತ್ತಕ್ಕೂ ಹೆಚ್ಚು ತಿದ್ದುಪಡಿ ತರೋದಕ್ಕೀಗ ನಿರ್ಧಾರ ಮಾಡಿಕೊಳ್ಳಲಾಗ್ತಾ ಇದೆ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ವಕ್ಫ್ ಕಾನೂನು ತಿದ್ದುಪಡಿಗೆ ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆಯನ್ನು ಕೂಡ ವ್ಯಕ್ತಪಡಿಸಿದೆಯಂತೆ. ಅಧಿವೇಶನದಲ್ಲಿ ವಕ್ಫ್ ಕಾನೂನು ತಿದ್ದುಪಡಿ ಮಸೂದೆ ಮಂಡನೆ ಕೂಡ ಆಗಿದೆ. ವಕ್ಫ್ ಕಾನೂನು ತಿದ್ದುಪಡಿಗೆ ಕಾಂಗ್ರೆಸ್ ಸೇರಿ ವಿಪಕ್ಷಗಳ ವಿರೋಧವೂ ಕೂಡ ವ್ಯಕ್ತವಾಗಿದೆ. ವಕ್ಫ್ ಕಾನೂನಿಗೆ ತಿದ್ದುಪಡಿ ಮಾಡಿದ್ರೆ ಸಹಿಸಲ್ಲ ಎಂದು ಕಾಂಗ್ರೆಸ್ ಕೂಡ ಕಿಡಿಕಾರಿರ್ತಕ್ಕಂತಹದ್ದು. ಒಂದು ಬಾರಿ ವಕ್ಫ್ ಆದ್ರೆ ಅದನ್ನ ಬದಲಾಯಿಸಲು ಸಾಧ್ಯವೇ ಇಲ್ಲ ಅಂತ ನಸೀಂ ಖಾನ್ ಕೂಡ ಗುಡುಗಿದ್ದಾರೆ. ಎಸ್ಐಟಿ ವಿರುದ್ಧ ವಿರೋಧ ಪಕ್ಷದ ನಾಯಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚಂದ್ರಶೇಖರ್ ಆತ್ಮಹತ್ಯೆ ಪ್ರಕರಣಕ್ಕೆ ಕೆಂಡವಾದ ಆರ್ ಅಶೋಕ್ ಎಸ್ಐಟಿ ದೋಷಾರೋಪ ಪಟ್ಟಿ ಸಲ್ಲಿಸಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾಗೇಂದ್ರ ದದ್ದಲ್ ಹೆಸರು ಯಾಕೆ ಉಲ್ಲೇಖಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಸ್ಐಟಿ ವಿರುದ್ಧ ಭುಗಿಲೆದ್ದ ಆಕ್ರೋಶ, ಎಸ್ಐಟಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದು ಬೇರಾರು ಅಲ್ಲ, ವಿಪಕ್ಷ ನಾಯಕ. ಎಸ್ಐಟಿ ವಿರುದ್ಧ ವಿರೋಧ ಪಕ್ಷದ ನಾಯಕ ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚಂದ್ರಶೇಖರನ್ ಆತ್ಮಹತ್ಯೆ ಪ್ರಕರಣಕ್ಕೆ ಕೆಂಡವಾದಂತಹ ಆರ್ ಅಶೋಕ್ ಎಸ್ಐಟಿ ದೋಷಾರೋಪ ಪಟ್ಟಿ ಸಲ್ಲಿಸಿದೆ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ವಿಪಕ್ಷ ನಾಯಕ ನಾಗೇಂದ್ರ ದದ್ದಲ್ ಹೆಸರು ಯಾಕೆ ಉಲ್ಲೇಖಿಸಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾಜಶೇಖರನ್ ಬರೆದಿದ್ದಂತಹ ಡೆತ್ ನೋಟ್ನಲ್ಲಿ ಅವರ ಹೆಸರಿತ್ತು ಎಂದು ಅಶೋಕ್ ಕಿಡಿಕಾರಿದ್ದಾರೆ. ಆತ್ಮಹತ್ಯೆಗೆ ಶರಣಾದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಪ್ರಾಮಾಣಿಕ ಮತ್ತು ದಲಿತ ಅಧಿಕಾರಿ ಚಂದ್ರಶೇಖರನ್ ಅವರು ತಮ್ಮ ಡೆತ್ ನೋಟ್ನಲ್ಲಿ ಸಚಿವ ನಾಗೇಂದ್ರ ಅವರ ಮೌಖಿಕ ಆದೇಶದಂತೆ ಹೆಸರನ್ನು ಕೂಡ ಉಲ್ಲೇಖಿಸಿದ್ರು. ನಾನು ಓದ್ತಾ ಇರುವಂತಹದ್ದು ಆರ್ ಅಶೋಕ್ ರವರು ತನ್ನ ಅಧಿಕೃತ Twitter ಖಾತೆಯಲ್ಲಿ ಹಂಚಿಕೊಂಡಂತಹ ಬರಹಗಳು. ಆ ಅವರ ಮೌಖಿಕ ಆದೇಶದಂತೆ ಅವ್ಯವಹಾರ ನಡೆದಿದೆ ಎಂದು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ರೂ ಕೂಡ ಎಸ್ಐಟಿ ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತಹ ದೋಷಾರೋಪ ಪಟ್ಟಿಯಲ್ಲಿ ಮಾಜಿ ಸಚಿವ ಬಿ ನಾಗೇಂದ್ರ ಹಾಗೂ ಶಾಸಕ ಬಸವರಾಜ್ ದದ್ದಲ್ ಹೆಸರನ್ನ ನಮೂದಿಸದಿಲ್ಲದೆ ಇರುವುದು ಎಸ್ಐಟಿ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಸ್ತಿಲ್ಲ ತನಿಖೆಯನ್ನ ಎನ್ನುವಂತಹದ್ದು ಮತ್ತೊಮ್ಮೆ ಸಾಕ್ಷಿಯಾಗಿದೆ. ಅದಕ್ಕೆ ನಿದರ್ಶನವೂ ಕೂಡ ಇದು ಅನ್ನುವಂತಹ ಅರ್ಥದಲ್ಲಿ ಬರೆದುಕೊಂಡಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಎಲ್ಲೋ ಒಂದು ಕಡೆ ಚಂದ್ರಶೇಖರನ್ ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಬಳಿಕ ಅವರು ಬರೆದಿಟ್ಟಂತಹ ಡೆತ್ ನೋಟ್ನಲ್ಲಿ ಕಾಂಗ್ರೆಸ್ನ ಸಚಿವ ಬಿ ನಾಗೇಂದ್ರರ ಹೆಸರನ್ನ ಸುಸ್ಪಷ್ಟವಾಗಿ ಬರೆದಿಟ್ಕೊಂಡಿದ್ರು. ಆದ್ರೆ ಒಂದು ತನಿಖೆಯನ್ನ ಒಂದು ತನಿಖಾ ಸಂಸ್ಥೆ ಮಾಡ್ತಾ ಇದ್ರೆ ಅದರ ಚಾರ್ಜ್ ಶೀಟ್ ಅನ್ನು ಕೂಡ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗುತ್ತೆ. ಆ ತನಿಖಾ ಸಂಸ್ಥೆಗಳು, ಅದು ಎಸ್ ಐ ಟಿನೇ ಆಗಿರ್ಲಿ, ಸಿ I D ಆಗಿರ್ಲಿ, ಸಿ ಬಿ ಐ ಆಗಿರ್ಲಿ, ಇಡಿನೇ ಆಗಿರ್ಲಿ, ಚಾರ್ಜ್ ಶೀಟ್ ಅನ್ನು ಸಲ್ಲಿಸಬೇಕಾಗುತ್ತೆ. ಆ ತನಿಖೆಯ ಪ್ರಥಮದಿಂದ ಹಿಡಿದು ಅಂತ್ಯದವರೆಗೆ ಏನೇನಾಯಿತು, ಅಲ್ಲಿ ಯಾರೆಲ್ಲ ಶಾಮೀಲಾಗಿದ್ರು, ಯಾರಿಗೆಲ್ಲ ಸಂಬಂಧ ಇದೆ, ಇವೆಲ್ಲವೂ ಕೂಡ ಚಾರ್ಜ್ ಶೀಟ್ ನಲ್ಲಿ ಸಲ್ಲಿಕೆಯಾಗಬೇಕು. ಅದರಲ್ಲಿ ಸಲ್ಲಿಕೆಯಾಗಿರುವಂತಹ ಉಲ್ಲೇಖಗಳನ್ನ ಆಧರಿಸಿಕೊಂಡೇ ನ್ಯಾಯಾಲಯದ ನ್ಯಾಯಾಧೀಶರು ಘನ ನ್ಯಾಯಾಲಯ ತೀರ್ಪು ಕೊಡುವಂತಹದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ದದ್ದಲ್ ಹೆಸರಿಲ್ಲ, ಎಲ್ಲೋ ಒಂದು ಕಡೆ ಬಿ ನಾಗೇಂದ್ರರ ಹೆಸರು ಇಲ್ಲ. ಅದಕ್ಕೆ ಕಾರಣಕರ್ತರು ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಪ್ರೇರಣೆಯಾಗಿದ್ದು ಬಿ ನಾಗೇಂದ್ರ ಎನ್ನುವಂತಹದ್ದು ಜಗಜ್ಜಾಹೀರು. ಆದ್ರೂ ಕೂಡ ಯಾಕೆ ತನಿಖಾ ಸಂಸ್ಥೆಗಳು ಆ ಹೆಸರನ್ನ ಉಲ್ಲೇಖ ಮಾಡಲಿಲ್ಲ? ಅದನ್ನ ಆಧರಿಸಿಕೊಂಡೇ ನ್ಯಾಯಾಲಯದಲ್ಲಿ ತೀರ್ಪು ಪ್ರಕಟ ಆಗುವಂತಹದ್ದು. ಹೀಗಿರುವಾಗ ಇದನ್ನೆಲ್ಲಾ ಗಮನಿಸ್ತಾ ಇದ್ರೆ ಇದು ನಿಷ್ಪಕ್ಷಪಾತವಾಗಿ ಎಲ್ಲೋ ತನಿಖೆ ನಡೀತಾ ಇಲ್ಲ ಎನ್ನುವಂತಹ ಒಂದು ಸಣ್ಣ ಸಂದೇಹವನ್ನ, ಸಣ್ಣ ಗುಮಾನಿಯನ್ನ ಆರ್ ಅಶೋಕ್ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇರತಕ್ಕಂತಹ ಆಕ್ರೋಶಗಳು. ತನ್ನ Twitter ಖಾತೆಯಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಬರೆದಿಟ್ಟಿದ್ದಾರೆ R Ashok. S I T ಎನ್ನುವಂತಹ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆಯಲ್ಲ, ಕರ್ನಾಟಕ ಸರ್ಕಾರದ ವ್ಯಾಪ್ತಿಗೆ ಬರುವಂತಹ ಈ ಒಂದು ತನಿಖಾ ಸಂಸ್ಥೆಗಳು ಎಲ್ಲೋ ಒಂದು ಕಡೆ ಬೇರೆಯೊಬ್ಬರ ತಾಳಕ್ಕೆ ಕುಣಿತಾ ಇದೆ ಎನ್ನುವಂತಹ ಅರ್ಥದಲ್ಲಿ ಅವರ ಆಕ್ರೋಶಗಳಿತ್ತು. ಜೊತೆಗೆ siddaramaiah ನವರನ್ನೂ ಕೂಡ ನಮೂದಿಸಿದ್ದಾರೆ ತನ್ನ Twitter ಖಾತೆಯಲ್ಲಿ. ಮಾಜಿ ಸಚಿವ siddaramaiah ನವರೇ ಮಾಜಿ ಸಚಿವ ಬಿ ನಾಗೇಂದ್ರ ಹಾಗೂ ಶಾಸಕ ದದ್ದಲ್ ಹೆಸರನ್ನ ನಮೂದಿಸಿದ್ರೆ ಅವರು ತಮ್ಮ ಹೆಸರು ಬಾಯಿ ಬಿಡುತ್ತಾರೆ ಅನ್ನೋ ಭಯವೇ ಇದು ಒಂದರ್ಥದ ಪರೋಕ್ಷ ಬೆದರಿಕೆನಾ, ಅಥವಾ ಈ ಹಗರಣವನ್ನ ಶಾಶ್ವತವಾಗಿ ಮುಚ್ಚಿ ಹಾಕುವಂತಹ ಹುನ್ನಾರವೇ? ಇದು ಆರ್ ಅಶೋಕ್ ವಿಪಕ್ಷ ನಾಯಕ ಸರ್ಕಾರವನ್ನ ಸಮರ್ಥವಾಗಿ ಎದುರಿಸ್ತಾ ಇದ್ದಾರಾ ಎನ್ನುವಂತಹದಕ್ಕೂ ಕೂಡ ಒಂದು ಉದಾಹರಣೆಯಾಗುತ್ತೆ. ಸುದ್ದಿ ಮುಂದುವರಿಯುತ್ತೆ ಸಣ್ಣದೊಂದು ಬ್ರೇಕ್ನ ನಂತರ.
Cheese. ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಬೆಂಗಳೂರಿನ startup company Tele India tech ಕಂಪನಿಗಳಿಗೆ ಟೆಲಿಕಾಂ ಹಾಗೂ ಡಾಟಾ ಸರ್ವಿಸ್ ಪ್ರೊವೈಡ್ ಮಾಡ್ತಿದೆ. ಇದು ದೇಶದ ಏಕೈಕ ಆನ್ ಡಿಮ್ಯಾಂಡ್ ಹಾಗೂ on requirement data centre. Tele India data Samudra ಹೆಸರಿನಲ್ಲಿ ಈ ಕಂಪನಿ ಕೆಂಪೇಗೌಡ ಏರ್ಪೋರ್ಟ್ ಸಮೀಪದಲ್ಲೇ ತನ್ನ ಸೇವೆ ನೀಡುತ್ತಿದೆ. Cloud service, web hosting, storage, cyber security ಸೇರಿ ತಾಂತ್ರಿಕ ಡಾಟಾ ಸರ್ವಿಸ್ ಕೊಡ್ತಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಶಾರ್ಜಾ ಹಾಗೂ ಸಿಂಗಾಪುರ್ನಲ್ಲೂ ಟೆಲಿ ಇಂಡಿಯಾದ ಕಚೇರಿ ಇದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಿಮ್ಮ ಆಫೀಸ್ ಮತ್ತು ಮನೆಗಳಿಗೆ ಅತ್ಯುತ್ಕೃಷ್ಟ ದರ್ಜೆಯ glass work, aluminium framing, fall ceiling, U P V C windows, doors, partitions ಗುಣಮಟ್ಟದಲ್ಲಿ ಮಾಡಿಕೊಡಲಾಗುವುದು. ಇನ್ ಟೈಮ್ ಮತ್ತು ಪರ್ಫೆಕ್ಟ್ ಕೆಲಸಗಳಿಗೆ ಸಂಪರ್ಕಿಸಿ I M J Indian Aluminium Private Limited. ನೀವು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಏಳು ಮೂರು ಒಂದು ನಾಲ್ಕು ಆರು ಎರಡು, ಎಂಟು ಒಂದು ಒಂಬತ್ತು ಏಳು ಮೂರು ಏಳು ಎರಡು ಒಂದು ಎರಡು ಐದು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮೃದುವಾದ ನಂದಿನಿ ಪನೀರ್.
ಸುದ್ದಿಗೆ ಮತ್ತೆ ಸ್ವಾಗತ. ಕುಡಿಕನ ಕುಡುಕನ ಆರ್ಭಟಕ್ಕೆ ಇಡೀ ರೈಲ್ವೆ ಸ್ಟೇಷನ್ ಧ್ವಂಸ. ಬೀದರ್ನ ಭಾಲ್ಕಿ ರೈಲ್ವೆ ಸ್ಟೇಷನ್ ನಲ್ಲಿ ಕುಡುಕನ ಅಬ್ಬರ ಜೋರಾಗಿದ್ದು, ರೈಲ್ವೆ ಸ್ಟೇಷನ್ಗೆ ನುಗ್ಗಿದ ಕುಡುಕನನ್ನ ಕಂಡು ಸ್ಟೇಷನ್ ಮಾಸ್ಟರ್ ದಂಗಾಗಿದ್ದಾರೆ. ಕುಡುಕನ ಆರ್ಭಟಕ್ಕೆ ಅಬ್ಬರಕ್ಕೆ ಇಡೀ ರೈಲ್ವೆ ಸ್ಟೇಷನ್ ಧ್ವಂಸವಾಗಿದೆ. ಇದು ಬೀದರ್ನ ಭಾಲ್ಕಿ ರೈಲ್ವೆ ಸ್ಟೇಷನ್ ನಲ್ಲಿ ಕುಡುಕನ ಅಬ್ಬರದ ಈ ಘಟನೆ ನಡೆದಿರ್ತಕ್ಕಂತಹದ್ದು. ರೈಲ್ವೆ ಸ್ಟೇಷನ್ಗೆ ನುಗ್ಗಿದ ಕುಡುಕನನ್ನ ಕಂಡು ಸ್ಟೇಷನ್ ಮಾಸ್ಟರೇ ದಂಗಾಗಿದ್ದಾರೆ. ಒಂದಷ್ಟು ಭದ್ರತೆ ಕೂಡ ಇರುತ್ತೆ ಸ್ಟೇಷನ್ಗಳಲ್ಲಿ. ಕುಡಿದ ಮತ್ತಲ್ಲಿ ರೈಲ್ವೆ ಸ್ಟೇಷನ್ ಕಚೇರಿಯಲ್ಲಿ ರಂಪಾಟ ಗೋಳಾಟಗಳು ಶುರುವಾಗಿದೆ. ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳನ್ನೆಲ್ಲ ಎತ್ತಿ ಎಸೆದ ಕುಡುಕ. ಹಾಗಾದ್ರೆ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಈ ಅವಾಂತರಗಳು ನಡೆದಿರ್ತಕ್ಕಂತಹದ್ದು. ಮಹಾರಾಷ್ಟ್ರ ಮೂಲದ ಅಭಿನವ್ ರಾವ್ನಿಂದ ಈ ದಾಂಧಲೆ ನಡೆದಿದೆ. ಇದು ಬೀದರ್ನ ಭಾಲ್ಕಿಯಲ್ಲಿ ನಡೆದಿರ್ತಕ್ಕಂತಹದ್ದು. ಮುಂಬೈನಿಂದ ಹೈದರಾಬಾದ್ಗೆ ಪ್ರಯಾಣ ಮಾಡ್ತಾ ಇದ್ದಂತಹ ಅಭಿನವ್ ಎನ್ನುವಂತಹ ಪ್ರಯಾಣಿಕ ಟಿಕೆಟ್ ಇಲ್ಲ ಅಂತ ಭಾಲ್ಕಿ ನಿಲ್ದಾಣದಲ್ಲಿ ಕೆಳಗಿಳಿಸಿದಂತಹ ಅಧಿಕಾರಿಗಳು ಸ್ವಾಭಾವಿಕವಾಗಿ ಕೇಳ್ತಾರೆ ಟಿಕೆಟ್ ಎಲ್ಲಿದೆ ಅಂತ. ಇಷ್ಟಕ್ಕೆ ಸಿಟ್ಟಾಗಿ ಕಚೇರಿಯಲ್ಲಿದ್ದಂತಹ ಪೀಠೋಪಕರಣಗಳನ್ನ ಧ್ವಂಸ ಮಾಡಿದ್ದಾನೆ. ಬೀದರ್ನ ಭಾಲ್ಕಿ ರೈಲ್ವೆ ಸ್ಟೇಷನ್ ನಲ್ಲಿ ಕುಡುಕನ ಅಬ್ಬರಕ್ಕೆ ಒಂದು ಬಹಳಷ್ಟು ದೊಡ್ಡ ದುರಂತಗಳೇ ಸಂಭವಿಸಿದ್ದಾವೆ. ಅಲ್ಲಿ ಸ್ಟೇಷನ್ ನಲ್ಲಿದ್ದಂತಹ ಇಕ್ವಿಪ್ಮೆಂಟ್ಸ್ ಗಳನ್ನು ಕೂಡ ಧ್ವಂಸ ಮಾಡಿದ್ದಾನೆ. ಇದು ಅಕ್ಷಮ್ಯ ಅಪರಾಧ ಆಗುತ್ತೆ. ಒಂದು, ಆತ ಕುಡಿದ ಮತ್ನಲ್ಲಿ ಪ್ರಯಾಣ ಬೆಳೆಸಿದ್ದು, ಜೊತೆಗೆ ಆತನ ಆತನು ಟಿಕೆಟ್ ಖರೀದಿ ಮಾಡದಲೇ ಪ್ರಯಾಣ ಬೆಳೆಸಿದ್ದು, ಅದು ಕೂಡ ತಪ್ಪಾಗುತ್ತೆ. ಜೊತೆಗೆ ಆ ಸ್ಟೇಷನ್ ಅಲ್ಲಿ ಕೆಳಗಿಳಿಸಿದಂತಹ ಅಧಿಕಾರಿಗಳ ಕರ್ತವ್ಯಕ್ಕೂ ಕೂಡ ಅಡ್ಡಿಪಡಿಸಿದ್ದಾನೆ. ಜೊತೆಗೆ ಸರ್ಕಾರದ ಪೀಠೋಪಕರಣ, ಕೇಂದ್ರ ಸರ್ಕಾರದ ಅಧೀನಕ್ಕೆ ಬರುವಂತಹ ರೈಲ್ವೆ ಸ್ಟೇಷನ್ನ ಪೀಠೋಪಕರಣಗಳನ್ನ ಧ್ವಂಸ ಮಾಡಿರ್ತಕ್ಕಂತಹದ್ದು ಕೂಡ ಸಮಾಜದಲ್ಲಿ ಅಹಿತಕರ ಘಟನೆಯನ್ನ ಸೃಷ್ಟಿ ಮಾಡಿದಂತಹ ಪ್ರಕರಣವೂ ಕೂಡ ದಾಖಲಾಗಬಹುದು. ಒಂದರ್ಥದಲ್ಲಿ ಈತ ಮಾಡಿರತಕ್ಕಂತಹ ರಂಪಾಟಕ್ಕೆ ಇಡೀ ಸ್ಟೇಷನ್ನ ಸ್ಟೇಷನ್ ಮಾಸ್ಟರ್ ಇರ್ತಾರೆ ನೋಡಿ, ಅವರು ಕೂಡ ದಂಗಾಗಿದ್ದಾರೆ. ಇನ್ನು ಸ್ವಾಭಾವಿಕವಾಗಿ ಎಲ್ಲಾ ಸ್ಟೇಷನ್ಗಳಲ್ಲಿಯೂ ಕೂಡ ಕೇಂದ್ರ ಸರ್ಕಾರವೇ ನಿಯೋಜನೆ ಮಾಡಿರುತ್ತೆ ಒಂದಷ್ಟು ಪೊಲೀಸ್ ತುಕಡಿಗಳನ್ನ. ಆದ್ರೆ ಈ ಸ್ಟೇಷನ್ ನಲ್ಲಿ ಈತನ ಇಷ್ಟು ರಂಪಾಟ ಆಗಬೇಕಾದ್ರೆ ಅಲ್ಲಿದ್ದಂತಹ ಭದ್ರತಾ ಪೊಲೀಸರು ಎಲ್ಲೋದ್ರು? ಇವೆಲ್ಲವೂ ಕೂಡ ಪ್ರಶ್ನೆಗಳು ಶುರುವಾಗ್ತವೆ. ಅಲ್ಲಿದ್ದಂತಹ ಸ್ಟೇಷನ್ ಮಾಸ್ಟರಿಗೂ ಕೂಡ ಆತ ಧಮಕಿ ಹಾಕಿದ್ದಾನೆ. ಟಿಕೆಟ್ ಎಲ್ಲಪ್ಪ ಅಂತ ಕೇಳಿದ್ ಒಂದೇ ಒಂದು ಕಾರಣಕ್ಕೆ ಅಲ್ಲಿದ್ದಂತಹ ಇಕ್ವಿಪ್ಮೆಂಟ್ಸ್ ಗಳನ್ನು ಕೂಡ ಧ್ವಂಸ ಮಾಡ್ತಾನೆ ಅನ್ನೋದಾದ್ರೆ ಈತನಿಗೆ ಮಾನಸಿಕವಾದಂತಹ ಬೇರೆ ತರಹದ ಕಾಯಿಲೆಗಳಿದಾವ, ಈತ ಯಾಕೆ ಹಿಂಗ್ ಮಾಡ್ದ, ಕುಡಿದ ಮತ್ನಲ್ಲೇ ಮಾಡಿದಾನ, ಇವೆಲ್ಲವೂ ಕೂಡ ತನಿಖೆಗಳಾಗ್ತವೆ. ಒಟ್ಟಾರೆಯಾಗಿ ಪೊಲೀಸ್ ಭದ್ರತೆ ಇರಬೇಕಾಗಿದ್ದಂತಹ ರೈಲ್ವೆ ಸ್ಟೇಷನ್ ಕಥೆನೇ ಹಿಂಗಾದ್ರೆ ಪೊಲೀಸರೇ ಇಲ್ಲದಂತಹ ಕೆಲ ಸ್ಥಳಗಳಲ್ಲಿ ಈ ತರಹದ ಕುಡುಕರ ರಂಪಾಟಕ್ಕೆ ಸಾರ್ವಜನಿಕರು ಕೂಡ ಹಿಂಸೆ ಅನುಭವಿಸಬೇಕಾಗುತ್ತೆ. ಇದು ಒಂದು ಪಾಠವಾಗ್ಲಿ. ಭಾಲ್ಕಿಯಲ್ಲಿ ನಡೆದಂತಹ ಘಟನೆ ಇದೆಯಲ್ಲ, ಉಳಿದಂತಹ ರೈಲ್ವೆ ಸ್ಟೇಷನ್ಗಳಿಗೂ ಕೂಡ ಪಾಠ ಆಗಬೇಕು. ಕುಡುಕರು ಟಿಕೆಟ್ ಖರೀದಿ ಮಾಡದೆ ಪ್ರಯಾಣ ಬೆಳೆಸುವಂತಹ ಆ ಒಂದು ವಿಚಾರದಲ್ಲಿಯೂ ಕೂಡ ಕಡಿವಾಣ ಬೀಳಬೇಕಾಗುತ್ತೆ ಮತ್ತು ಅದಕ್ಕೊಂದಷ್ಟು ನಿಯಮಗಳು ಕೂಡ ಜಾರಿಯಾಗಬೇಕಾಗುತ್ತೆ. ಒಂದು ಜವಾಬ್ದಾರಿಯುತ ಕೇಂದ್ರವಾದಂತಹ ರೈಲ್ವೆ ಸ್ಟೇಷನ್ನಲ್ಲೇ ಜನ ನೋಡ್ ನೋಡ್ತಿದ್ದ ಹಾಗೆ ಹಾಡ ಹಗಲೇ ವಸ್ತುಗಳನ್ನು ಧ್ವಂಸ ಮಾಡಿ ಅಲ್ಲಿನ ಸ್ಟೇಷನ್ ಮಾಸ್ಟರ್ಗೂ ಕೂಡ ಧಮಕಿ ಆಗ್ತಾನೆ ಅನ್ನೋದಾದ್ರೆ ಇವನ ಪೊಗರು ಮತ್ತು ಇವನ ಕೊಬ್ಬೆಷ್ಟಿರಬಹುದು ಎನ್ನುವಂತಹದ್ದು ಕೂಡ ಇಲ್ಲಿ ಅರ್ಥ ಆಗುತ್ತೆ. ಹಾಗಾಗಿ ಈ ತರಹದ ಘಟನೆಗಳು ಪುನರಾವರ್ತನೆ ಆಗದಂತೆ ರೈಲ್ವೆ ಸ್ಟೇಷನ್ಗಳಲ್ಲಿಯೂ ಕೂಡ ಒಂದಷ್ಟು ಭದ್ರತೆಯನ್ನು ನಿಯೋಜಿಸಬೇಕಾಗುತ್ತೆ. ಬರೀ ಟಿಕೆಟ್ ಇಲ್ಲದೆ ಪ್ರಯಾಣ ಬೆಳೆಸೋದು ಕೂಡ ಒಂದರ್ಥದ ಅಕ್ಷಮ್ಯ ಅಪರಾಧ. ಹಾಗಿದ್ರೂ ಕೂಡ ಸ್ಟೇಷನ್ ಮಾಸ್ಟರ್ ಅದಕ್ಕೆ ಸಂಬಂಧಪಟ್ಟಂತಹ ಟಿ ಟಿ ಆರ್ ಇರ್ತಾರೋ ಅವ್ರು ಕೇಳ್ತಾರೆ ಸ್ವಾಭಾವಿಕವಾಗಿ, ಎಲ್ಲಪ್ಪ ನಿನ್ ಟಿಕೆಟು, ಜನರಲ್ ವಾರ್ಡ, ಯಾವ ವಾರ್ಡು, ಎಲ್ಲಿಗೆ ಹೋಗ್ಬೇಕು, ಇವೆಲ್ಲವೂ ಕೂಡ ಜನರಲ್ ಬೋಗಿನ ಬೇರೆ ಬೋಗಿನ, ಇವೆಲ್ಲವೂ ಕೂಡ ಟಿ ಟಿ ಪ್ರಶ್ನೆ ಮಾಡ್ತಾರೆ. ಸೊ ಹೀಗಿದ್ದಂತಹ ಸಂದರ್ಭಗಳಲ್ಲಿ ಸ್ವಾಭಾವಿಕವಾಗಿ ಅಲ್ಲಿ ಪ್ರಶ್ನೆ ಮಾಡುವಂತಹ ಅಧಿಕಾರಿಗಳ ವಿರುದ್ಧ ಈ ತರಹದ ಧ್ವಂಸ ಕೇಳಿ ಬಂದಿದೆ. ಅಭಿಮಾನಿಗಳು ತಮ್ಮ ನೆಚ್ಚಿನ ಸಿನಿಮಾ ತಾರೆಯರು ಮತ್ತು ರಾಜಕೀಯ ನಾಯಕರ ಚಿತ್ರವನ್ನ ಅಥವಾ ಹೆಸರನ್ನ ಕೈ ಮೇಲೆ ಎದೆ ಮೇಲೆ ಹಚ್ಚೆ ಹಾಕಿಸಿಕೊಳ್ಳುವಂತಹದ್ದು ಸ್ವಾಭಾವಿಕ. ಅದರ ಮೂಲಕ ತಮ್ಮ ಅಭಿಮಾನ ಪ್ರೀತಿಯನ್ನ ತೋರ್ಪಡಿಸುತ್ತಾರೆ. ಆದ್ರೆ ಇಲ್ಲೊಬ್ಬ ದರ್ಶನ್ ಅಭಿಮಾನಿ ತನ್ನ ಹಣೆಯ ಮೇಲೆ ಡಿ ಬಾಸ್ ಹೆಸರಿನ ಹಚ್ಚೆಯನ್ನ ಹಾಕಿಸಿಕೊಂಡಿದ್ದಾನೆ. ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದ್ದು, ಇದೆಂತಹ ಹುಚ್ಚಾಟ ಹುಚ್ಚಾಟದ ಅಭಿಮಾನ ಅಂತ ಇದ್ದಾರೆ ನೆಟ್ಟಿಗರು. ಈ ಕುರಿತು ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ದಾರೆ ತಮ್ಮ ಖಾತೆಯಲ್ಲಿ. ಸೊ ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಂತಹ ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾರಾಗೃಹದಲ್ಲಿ ವಿಚಾರಣಾಧೀನ ಖೈದಿಯಾಗಿರುವಂತಹ ದರ್ಶನ್ ಆತನ ಅಭಿಮಾನಿ ತನ್ನ ಅಭಿಮಾನವನ್ನ ತೋರಿಸಿಕೊಂಡಂತಹ ಪರಿ ಇದೆಯಲ್ಲ, ಆತನ ಹಣೆ ಯಾವುದು, ಆತ ಬರ್ಕೊಂಡಿರೋ ಬರಹ ಯಾವುದು ಎನ್ನುವಂಥದ್ದೇ ಅರ್ಥವಾಗದಂತಹ ಸ್ಥಿತಿಯಲ್ಲಿ ಅಷ್ಟು ದೊಡ್ಡ ಮಟ್ಟಿಗಿನ ಅಕ್ಷರವನ್ನ ಆತ ಡಿ ಬಾಸ್ ಅಂತ ತನ್ನ ಹಣೆಯಲ್ಲಿ ಬರೆದುಕೊಂಡಿದ್ದಾನೆ. ಇದು ನಮ್ಮ ಸಮಾಜಕ್ಕೂ ಕೂಡ ಒಂದರ್ಥದ ಕೆಟ್ಟ ಸಂದೇಶಗಳು ಹೋಗ್ತವೆ. ಕಾರಣ ಈತ ಈ ಈಗ ದರ್ಶನ್ ವಿಚಾರಣಾಧೀನ ಕೈದಿ, ಆತನ ಮೇಲೆ ಆರೋಪ ಇನ್ನೂ ಸಾಬೀತಾಗ್ಲಿಲ್ಲ. ಸೊ ಆರೋಪ ಸ್ಥಾನದಲ್ಲಿದ್ದಾನೆ. ಒಬ್ಬ ಆಪಾದಿತನ, ಒಂದು ಕೊಲೆ ಆಪಾದಿತನ ಆ ಏನು ಅಭಿಮಾನವನ್ನ ಈ ತರಹ ವ್ಯಕ್ತಪಡಿಸೋದಲ್ಲ. ತೀರ್ಪುಗಳು ಬರಬೇಕು, ಆತ ಮಾಡಿರ್ತಕ್ಕಂತಹ ಪ್ರಕರಣ, ಈ ಪ್ರಕರಣ ಏನು, ಅದರಲ್ಲಿ ಆತ ಎಷ್ಟು ಭಾಗಿಯಾಗಿದೆ, ಇವೆಲ್ಲವೂ ಒಂದರ್ಥದಲ್ಲಿ ಸಮಾಜದಲ್ಲಿ ಈಗ ಗೊಂದಲಗಳನ್ನು ಸೃಷ್ಟಿ ಮಾಡಿದೆ. ಸೊ ತೀರ್ಪು ಬಂದ ನಂತರ ತನ್ನ ಅಭಿಮಾನವನ್ನು ವ್ಯಕ್ತಪಡಿಸಬಹುದಾಗಿತ್ತು. ಆದ್ರೆ ಈಗೊಬ್ಬ ಆಪಾದಿತ ಸ್ಥಾನದಲ್ಲಿರ್ತಕ್ಕಂತಹ ನಟನ ಮೇಲೆ ಈ ತರಹದ ಅಭಿಮಾನ ಹುಚ್ಚಾಟ ಅಂತ ಈಗ ನೆಟ್ಟಿಗರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬಳ್ಳಾರಿಯ ಕುರುಗೋಡು ಪಟ್ಟಣದ ಆರಾಧ್ಯ ದೈವ ಶ್ರೀ ದೊಡ್ಡ ಬಸವೇಶ್ವರ ದೇವಸ್ಥಾನದ ಗರ್ಭಗುಡಿಯಲ್ಲಿ ಶಿಲಾಮೂರ್ತಿಯ ಮುಂದೆ ಸಿನಿಮಾ ನಟ ದರ್ಶನ್ ಅವರ ಫೋಟೋಗಳನ್ನ ಇಟ್ಟು ಪೂಜೆ ಮಾಡುತ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ತು ವೈರಲ್ ಆಗ್ತಾ ಇದೆ. ಶ್ರೀ ದೊಡ್ಡ ಬಸವೇಶ್ವರ ದೇವಸ್ಥಾನದ ಶಿಲಾಮೂರ್ತಿಯ ಮುಂದೆ ಕೊಲೆ ಪ್ರಕರಣದಲ್ಲಿ ಬಂಧನವಾಗಿರುವಂತಹ ದರ್ಶನ್ ಅವರ ಆರು ಭಾವಚಿತ್ರಗಳನ್ನ ಇರಿಸಿ ಪೂಜೆ ಮಾಡಲಾಗಿದೆ. ಅಭಿಮಾನಿಗಳ ಈ ಕಾರ್ಯಕ್ಕೆ ಅನೇಕರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಘಟನೆ ಕುರಿತು ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಅರ್ಚಕರ ವಿರುದ್ಧ ಭಕ್ತ ಸಮೂಹ ಕಿಡಿಕಾರಿದೆ. ಕೂಡಲೇ ಘಟನೆಯ ಕುರಿತು ಸಂಬಂಧಿಸಿದ ಅಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಕೂಡ ಭಕ್ತರು ಆಗ್ರಹಿಸಿದ್ದಾರೆ. ದೇವಸ್ಥಾನ ಅಂದ್ರೆ ಅದು ಆಧ್ಯಾತ್ಮಿಕವಾದಂತಹ ಕೇಂದ್ರ. ಜನ ಅವರ ಸಮಸ್ಯೆಗಳನ್ನ ಹೊತ್ತು ತರ್ತಾರೆ, ತನ್ನ ಇಷ್ಟ ದೇವರ ಮುಂದೆ ತನ್ನ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾರೆ. ಆ ಪ್ರಾರ್ಥನೆಗೆ ಫಲ ಸಿಗುತ್ತೆ ಎನ್ನುವಂತಹ ನಂಬಿಕೆಯಲ್ಲಿ ಭಕ್ತಾಭಿಮಾನಿಗಳು ಅಥವಾ ಭಕ್ತಾದಿಗಳು ದೇವಸ್ಥಾನಕ್ಕೆ ಬರ್ತಾರೆ. ಆದ್ರೆ ಒಂದು ಕೊಲೆ ಕೇಸ್ನಲ್ಲಿ ಅಂಧರಾಗಿರುವಂತಹ ನಟ ದರ್ಶನ್ಗಳನ್ನ ದರ್ಶನ್ ಫೋಟೋವನ್ನ ಇರಿಸಲಾಗುತ್ತೆ, ಪೂಜೆಯನ್ನ ಸಲ್ಲಿಸಲಾಗುತ್ತೆ ಎನ್ನುವಂತಹದ್ದಾದ್ರೆ ಸಮಾಜಕ್ಕೆ ಇದು ಯಾವ ಸಂದೇಶ ತರುತ್ತೆ ಎನ್ನುವಂತಹದ್ದು ಕೂಡ ಅರ್ಥ ಆಗ್ತಾ ಇಲ್ಲ. ಸಮಾಜಕ್ಕಿದು ಒಂದರ್ಥದ ಕೆಟ್ಟ ಸಂದೇಶ ಎನ್ನುವಂತಹದ್ದು ಕೂಡ ಈಗ ಆಕ್ರೋಶಿತರಾಗಿರುವಂತಹ ಭಕ್ತಾಭಿಮಾನಿಗಳ ಆಗ್ರಹ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಕನ್ನಡ ಮಾತ್ರವಲ್ಲದೆ ಬೇರೆ ಭಾಷೆಗಳಲ್ಲೂ ಕೂಡ ನಟನಾ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ತುಂಬಾನೇ ದೊಡ್ಡದಿದೆ. ಕಿಚ್ಚ ಸುದೀಪ್ ಅವರು ಹೀರೋ ಆಗಿ ಗಮನ ಸೆಳೆದಿದ್ದಾರೆ. ಅವರು ಚಿತ್ರರಂಗಕ್ಕೆ ನೀಡಿದ ಕೊಡುಗೆ ತುಂಬಾನೇ ದೊಡ್ಡದು. ಇದರ ಜೊತೆಗೆ ಅವರು ಸಾಕಷ್ಟು ಸಮಾಜಮುಖಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದನ್ನ ಗಮನಿಸಿ ಕಿಚ್ಚ ಸುದೀಪ್ಗೆ ಗೌರವ ಡಾಕ್ಟರೇಟ್ ನೀಡಲು ತುಮಕೂರು ವಿವಿ ನಿರ್ಧರಿಸಿತ್ತು. ವಿವಿ ಸಿಂಡಿಕೇಟ್ ಸಭೆಯಲ್ಲಿ ಚರ್ಚೆ ನಡೆಸಿ ಸುದೀಪ್ ಗಮನಕ್ಕೆ ತರಲಾಗಿತ್ತು. ಆದರೆ ವಿವಿ ನಿರ್ಧಾರಕ್ಕೆ ಹೃದಯಪೂರ್ವಕ ಧನ್ಯವಾದ ತಿಳಿಸಿರುವ ಸುದೀಪ್ ಅವರು ಇದನ್ನ ವಿನಮ್ರವಾಗಿ ನಿರಾಕರಿಸಿದ್ದಾರೆ. ಸಮಾಜದಲ್ಲಿ ಸೇವೆ ಮಾಡಿದ ನನಗಿಂತ ಹಿರಿಯರು ಇದ್ದಾರೆ, ಅವರಿಗೆ ಡಾಕ್ಟರೇಟ್ ನೀಡಿ ಎಂದು ಸುದೀಪ್ ಕೋರಿದ್ದಾರೆ. ಇದರ ಬಗ್ಗೆ ಅವರ ಫ್ಯಾನ್ಸ್ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಆಗಸ್ಟ್ ಹದಿನೇಳರಂದು ತುಮಕೂರು ವಿವಿ ಆವರಣದಲ್ಲಿ ಗೌರವ ಡಾಕ್ಟರೇಟ್ ಪ್ರದಾನ ನಡೆಯಲಿದೆ. ಈ ಬಾರಿ ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಜಲಕ್ರೀಡಾ ಸಾಹಸಿಗ ಮತ್ತು ಸಾಮಾಜಿಕ ಕಾರ್ಯಕರ್ತ ಸಿ ಎಸ್ ನಾಗಾನಂದನ ಸ್ವಾಮಿ, ಕೈಗಾರಿಕೋದ್ಯಮಿ ಎಚ್ ಜಿ ಚಂದ್ರಶೇಖರ್, ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿಗೆ ಗೌರವ ಡಾಕ್ಟರೇಟ್ ನೀಡಲಾಗುತ್ತಿದೆ. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಕೂಡ ಡಾಕ್ಟರೇಟ್ ಪ್ರದಾನ ಮಾಡಲಿದ್ದಾರೆ. ಒಟ್ಟಾರೆ ವಿನಮ್ರವಾಗಿ ನಿರಾಕರಿಸಿದಂತಹ ಕಿಚ್ಚ ಸುದೀಪ್. ಕಾರಣ ಕೇವಲ ಕನ್ನಡ ಚಂದನವನದಲ್ಲಿ ಮಾತ್ರ ಕೆಲಸ ಮಾಡ್ತಾ ಇಲ್ಲ ಕಿಚ್ಚ ಸುದೀಪ್, ಸಾಕಷ್ಟು ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ತನ್ನ ನಟನೆಯ ಮುಖಾಂತರವಾಗಿ ಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ. ಆಗಿರುವಾಗ ಕನ್ನಡಕ್ಕೆ ಮಾತ್ರ ಕೊಡುಗೆ ಸೀಮಿತವಾಗಿಲ್ಲ, ಬೇರೆ ಭಾಷೆಗೂ ಬೇರೆ ಭಾಷೆಯ ಚಲನಚಿತ್ರಕ್ಕೂ ಕೂಡ ಒಂದರ್ಥದಲ್ಲಿ ಕಿಚ್ಚ ಸುದೀಪ್ ಖ್ಯಾತಿ ಪಡೆದುಕೊಂಡಿದ್ದಾರೆ. ಹಾಗಾಗಿ ಡಾಕ್ಟರೇಟ್ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ವಿನಮ್ರವಾಗಿ ನಿರಾಕರಿಸಿದ್ದಾರೆ ಕಿಚ್ಚ ಸುದೀಪ್. ಇವಿಷ್ಟು ಈ ಹೊತ್ತಿನ ಸುದ್ದಿ. ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.